ಮೊದಲು ನಮ್ಮ ಬುರಾಂಪುರ ಸೀಮೆಯಲ್ಲಿ ಮೈನಿಂಗೇ ಬಂದ್ ಮಾಡಲಿ, ಭಾಳ ತೊಂದರೆ ಆಗ್ಯದ ಎಲ್ಲರಿಗೆ.
Cause I don't give a fuck what you
24 ತಾಸು ಬರೀ ಧೂಳನೇ ರೀ ಗಾಡಿಗಳು.
ಅಲ್ಲ, ಈಗ ಮಾನ್ಯಾಗ ತಹಸೀಲ್ದಾರ್ ಇರ್ತಾರ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರ.
ಯಾರು ಏನು ಏನು ಹೇಳಿದ್ರು ಕೇಳೋಂಗಿಲ್ಲ ಸರ್.
ಬೃಹತ್ ಪ್ರಮಾಣದ ಸ್ಫೋಟ, ಕಲ್ಲು ಗಣಿಗಾರಿಕೆಯಿಂದ ಬೆಳೆ ಹಾನಿ, ಬೇಸತ್ತ ರೈತರು ಕ್ವಾರಿಗಳ ಬಂದ್ಗಾಗಿ ಆಗ್ರಹ. ಇಲ್ಲಿ ನೋಡಿ ವೀಕ್ಷಕರೇ, ಒಂದೇ ಕಡೆ ಸುಮಾರು 37ಕ್ಕೂ ಅಧಿಕ ಕಡೆ ಬೋರ್ಗಳನ್ನು ಹಾಕುತ್ತಿರುವ ದೃಶ್ಯವಿದು. ಮರುದಿನ ಬೆಳಿಗ್ಗೆ 9:30ರ ಸುಮಾರಿಗೆ ಸ್ಫೋಟ ಮಾಡಿ ಗುಡ್ಡವನ್ನು ಹೇಗೆ ಹಾಳು ಮಾಡುತ್ತಿದ್ದಾರೆ ನೋಡಿ. ತಾಲೂಕು ಕೇಂದ್ರದಿಂದ ಕೇವಲ 5-6 ಕಿಲೋಮೀಟರ್ ದೂರದಲ್ಲಿರುವ ಕಲ್ಲು ಗಣಿಗಾರಿಕೆ ನಡೆಸುವವರು ಬೃಹತ್ ಪ್ರಮಾಣದ ಬೋರ್ ಬ್ಲಾಸ್ಟಿಂಗ್ ನಡೆಸುತ್ತಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ಏನೂ ಅರಿಯದಂತಿದ್ದಾರೆ. ಒಂದೇ ಕಡೆ ಐದಾರು ಕಲ್ಲು ಕ್ವಾರಿಗಳನ್ನು ನಡೆಸುವುದರಿಂದ ರೈತರಿಗೆ ಕೃಷಿ ಚಟುವಟಿಕೆಗೆ ಅಪಾಯವು ಎದುರಾಗಿದೆ. ನಡೆಸುವ ಬೃಹತ್ ಸ್ಫೋಟದಿಂದ ಭೂಮಿ ನಲುಗಿ ಆಗುವ ತೊಂದರೆಗಳಿಂದ ಸುತ್ತಮುತ್ತಲ ಹೊಲಗಳ ಗ್ರಾಮಸ್ಥರು ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಸಂಬಂಧಪಟ್ಟ ಭೂ ಮತ್ತು ಗಣಿ ಇಲಾಖೆಯವರು ಆಗೊಮ್ಮೆ ಈಗೊಮ್ಮೆ ಭೇಟಿ ಕೊಟ್ಟು ಹೋಗಿದ್ದು ಬಿಟ್ಟರೆ ಏನು ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬ ಆರೋಪವನ್ನು ರೈತರು ವ್ಯಕ್ತಪಡಿಸುತ್ತಿದ್ದಾರೆ. ತಾಲೂಕಿನ ಮದ್ಲಾಪುರ ಗ್ರಾಮ ಪಂಚಾಯಿತಿಗೆ ಒಳಪಡುವ ಬುರಾನ್ಪುರ್ ಸೀಮಾ ವ್ಯಾಪ್ತಿಯ ಸರ್ವೆ ನಂಬರ್ 54, 13, 10 ಪಟ್ಟಾ ಲ್ಯಾಂಡ್ ಮತ್ತು ನೂರಾರು ಗೈರಾಣಿ ಪ್ರದೇಶದ ಜಮೀನಿನಲ್ಲಿ ಜಲ್ಲಿ ಕ್ರಷರ್ ಘಟಕ ಮತ್ತೆ ಸದ್ದು ಮಾಡುತ್ತಿದೆ. ರಬ್ಬಣಕಲ್ ಸಮೀಪದ SVS quarry, KR Yadav quarry, Burampur ಸಮೀಪದ ಮೆಕೋ ಕಂಪನಿಯ ಕಲ್ಲು ಗಣಿಗಾರಿಕೆ ಕ್ವಾರಿ, MD Hanif ಎಂಬುವವರ ಈ ಕಲ್ಲು ಗಣಿಗಾರಿಕೆ ಘಟಕಗಳ ಸ್ಥಾಪನೆಯಿಂದ ಟಿಪ್ಪರ್ಗಳ ಓಡಾಟ, ಧೂಳಿನಿಂದ ಹೈರಾಣಾಗಿರುವ ರೈತರು ಭಾರಿ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ.
ಹೊಗೆಗೆ ಸುಟ್ಟೋಗ್ಬಿಟ್ಟದ್ರಿ ಬೆಳೆ. ಇಲ್ಲಿಂದ ಒಂದು 20 ಎಕರೆ ಐತ್ರಿ ನಮ್ಮದು.
20 ಎಕರೆ ಅದ.
ಹಾಂ.
ಎಷ್ಟು ಸುಟ್ಟದ? ಎಷ್ಟು ಎಕರೆ ಸುಟ್ಟದ?
ಈಗ ಸದ್ಯ ಒಂದು 2 ಎಕರೆಯಷ್ಟು ಸುಟ್ಟದ್ರಿ.
ಹಾಂ, ಇವ್ರು ಬ್ಲಾಸ್ಟ್ ಮಾಡೋದ್ರಿಂದ ಸಮಸ್ಯೆ ಆಕತ್ತ ನಿಮ್ಗೆ.
ಸಮಸ್ಯೆ ಆಕತ್ತದ್ರಿ.
ಹಾಂ, ಯಾವಾಗ್ಲಿಂದ ಆದ್ರಿ ಇದು?
ಇದು ಭಾಳ ದಿವ್ಸಲಿಂದ ಬ್ಲಾಸ್ಟ್ ಎಲ್ಲೆಲ್ಲಿ ನಿಲ್ತಾವಲ್ರಿ, ಹಂಗೆ ಕೊಡಕತ್ತಾರ ಪರ್ಮಿಷನ್ಗಳು. ಯಾರನ್ನ ಹಾಳಾಗಲಿ ರೈತರು, ಹೆಂಗನ ಹಾಳಾಗಲಿ,
ಪರ್ಮಿಷನ್. ಹಾಂ, ರೈತರು ಹೆಂಗನ ಹಾಳಾಗಲಿ, ತಿನ್ನೋರು ತಿಂತಾರ, ರೊಕ್ಕ ಪರ್ಮಿಷನ್ ಕೊಡಕತ್ತಾರ.
ಹಾಂ, ಪರ್ಮಿಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಕಲಾಸ್ ನೋಡ್ರಿ, ಮೂರು ಮೂರು ಗೊಬ್ಬರ ಹಾಕಿವಿ.
ಹ್ಞೂ
ಇಲ್ಲಿಂದ ಅಲ್ಲಿಗೆ ಏನನ್ನ ಹೇಳಿದ್ರೆ ನೋಡಪ್ಪ ಹೇಳ್ತಾರೆ ಹೇಳ್ತಾರೆ ಅಂತಾರೆ, ಎಲ್ಲಿ ತನ ಹೆಂಗೆ ಬಿಡೋಣ.
ಹ್ಞೂ
ವಾರ ಹೋಲ್ಗಳು ಹಾಕಿ ಬ್ಲಾಸ್ಟ್ ಮಾಡಾಕತ್ಯಾರ.
ಹಾಂ, ಒಂದೇ ಟ್ರಿಪ್ಪಿಗೆ ಬ್ಲಾಸ್ಟ್ ಮಾಡ್ಬಿಡು.
ಹಾಂ, ಒಂದೇ ಟ್ರಿಪ್ಪಿಗೆ ಊರು ಊರೇ ದನ್ನನಕತ್ತದ ಬುರಾನ್ಪುರ್ ನಮ್ಮದು.
ಹಾಂ ಹಾಂ ಹಾಂ
ಹಾಂ, ಊರೂರೇ ಶಬ್ದ ಬೇಡ, ಅಲ್ಲಿ ಕಿರಾಕ್ ಬಂದು ಹೋಗ್ಯಾವ ಮನೆಗಳು.
ಹ್ಞೂ ಹ್ಞೂ ಹ್ಞೂ
ಒಂದಲ್ಲ ಎರಡಲ್ಲ ಬ್ಲಾಸ್ಟ್, ಸಾವಿರ ಸಾವಿರ ಹೋಲ್ಗಳು ಹಾಕಕತ್ಯಾರ. 100 ಫೀಟಿಗೆ ಒಂದು.
ಎಷ್ಟು ಖರ್ಚು ಮಾಡಿರಿ ನೀವೀಗ ಬೆಳಿಗ್ಗೆ?
ಈಗ ಜಗ್ಗಿ ಖರ್ಚು ಮಾಡೀವ್ರಿ, ಎಕರೆಗೆ 10,000 ರೂಪಾಯಿ ಬರ್ತದೆ ಈ ಮಿನಿಮಮ್.
ಹ್ಞೂ
ಮೂರು ಮೂರು ಗೊಬ್ಬರ, ಕಳೆವು, ಹಚ್ಚೋದು, ಇಲ್ಲಿಗೆ ಈ
ಹ್ಞೂ ಗಾಡಿನೂ ಇವು ಹಿಂಗೆ ಧೂಳ ಎಬ್ಸ್ಕೊಂತ ಓಡಾಡ್ತವೆ ಹಿಂಗೆ.
ಧೂಳ ಧೂಳ ರೀ. ಬರೇ ರೋಡಿನ ಪಕ್ಕದಾಗೆ ಈಗ ಬೇಡ, ಅದು 24 ತಾಸು ಧೂಳನೇ ಹೊಲ್ದಾಗ.
ಹ್ಞೂ.
24 ತಾಸು ಬರೀ ಧೂಳನೇ ರೀ ಗಾಡಿಗಳು.
ಅಲ್ಲ, ಈಗ ಮಾನ್ಯಾಗ ತಹಸೀಲ್ದಾರ್ ಇರ್ತಾರ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರ,
ಯಾರು ಏನು ಏನು ಹೇಳಿದ್ರು ಕೇಳೋಂಗಿಲ್ಲ ಸರ್. ಅವ್ರೆಲ್ಲರಿಗೆ ಮಾಡೋಕೆ ಸಹಾಯ ಮಾಡ್ತಾರೆ ಹೊರತಾಗಿ ಬಡವರಿಗೆ, ರೈತರಿಗೆ ಯಾರೂ ಸಹಾಯ ಮಾಡೋಂಗಿಲ್ಲ.
ಬ್ಲಾಸ್ಟ್ ಮಾತ್ರ ನಿಂದ್ರು. ಹ್ಞೂ.
ಹಾಂ, ಅಧಿಕಾರಿಗಳೂ ಮಾಡೋಂಗಿಲ್ಲ, ಯಾರೂ ಮಾಡೋಂಗಿಲ್ಲ.
ರೈತರು ಹಾಳಾಗೋಗ್ಲಿ. ಹ್ಞೂ
ರೈತ್ರಿಗೆ ಮಾತ್ರ. ಹೊಲ ಎಲ್ಲ ಕಲಾಸ್ ನೋಡ್ರಿ, ನೀವು ನೋಡ್ರಿ ಕಣ್ಣಾರ, ಬೇಕಂತನೂ ಅಲ್ಲಲ್ಲ. ಭೂಮಿಯಾಗ ನಾವು ಹಚ್ಕೊಂಡೀವಿ ಹೊಲ. ನಮ್ಮ ಸರ್ವೆ ನಂಬರ್ ಇಲ್ಲಿ ನಾನು ನಿಂತಲ್ಲಿಗೆ ನಮ್ಮ ಸರ್ವೆ ನಂಬರ್ ಇದು.
ಹ್ಞೂ ಹ್ಞೂ. ಯಾವಾಗ ಬ್ಲಾಸ್ಟ್ ಮಾಡ್ತಾರೆ ಇದು?
ಇದೇನಿಲ್ಲ ರೀ, ಯಾರು ಇಲ್ದಾಗ ಹೋಗ್ತಾರೆ ಬ್ಲಾಸ್ಟ್ ಮಾಡ್ತಾರೆ. ಈಗ 1000 ಹೋಲ್ ಹಾಕ್ಯಾರ. ಈಗ ಊರೇ ನಡ್ಕಂದು ಬರ್ರಿ, ಊರಾಗ ಬಂದು ಕೂಡ್ರಿ, ಎಲ್ಲ ಬಂದು ನೋಡ್ರಿ.
ಹ್ಞೂ ಹ್ಞೂ
ಹೊಲ ಎಲ್ಲ ಮುಚ್ಕೊಂಡು ಹೋಗ್ತದೆ ಎಲ್ಲ ಬ್ಲಾಸ್ಟೇ.
ಹ್ಞೂ. ಯಾರ್ಯಾರು ಅವ್ರು ಇಲ್ಲಿ?
ಇಲ್ಲಿ ಎಮ್ಮೆರಣಂದು, ಅಲ್ಲಿಂದ 11, ಅಲ್ಲಿಂದ ರಾಜಶೇಖರ್ ಯಾದವ್ ಒಂದು, KR Yadav.
ಹಾಂ ಹಾಂ. KR ಅದು ರಾಜಶೇಖರ್. ಹಾಂ ಹಾಂ ಹಾಂ.
ಹಾಂ, ಮಿತಿ.
ಗೊತ್ತದ್ರಿ ಕಲ್ಲು ಇಲ್ಲಿಂದ?
ಎಲ್ಲಿಗೆ ಬೇಕಲ್ಲಿ ಕಳಿಸ್ತಾರೆ, ಟನ್ನೇಜ್ ಮಾಡ್ತಾರೆ, ಎಲ್ಲೇನೋ ರೋಡ್ ಹಿಡಿತಾರೆ, ಏನೋ ಒಂದು ಮಾಡ್ತಾರೆ ಅವ್ರು. ಬೆಳಗ್ಗೆ ಎದ್ದರೆ 24 ತಾಸು ನಮ್ಮ ಹೊಲ ಎಲ್ಲ ಧೂಳನೇ.
ಅಲ್ಲ, ಕಂಪ್ಲೀಟ್ ಗುಡ್ಡ ಎಲ್ಲ ಖಾಲಿ ಆಗ್ಬಿಟ್ಟದಲ್ರಿ.
ಕಲಾಸ್ ರೀ, ಗುಡ್ಡನೇ ಕಲಾಸ್. ಮೈನಿಂಗ್ ಅವ್ರು ಏನು ರೀ ರೊಕ್ಕ ತೊಗೊಂತಾರೆ ಕೊಡ್ತಾರೆ. ಯಾರನ್ನ ಹಾಳಾಗೋಗ್ರಿ, ನಮಗೇನು ಬೇಕಾಗ್ಯದ?
ಹ್ಞೂ. ರೈತರು ಹಾಳಾಗೋಗ್ರಿ.
ರೈತರು ಹಾಳಾಗೋಗ್ರಿ, ರೈತರ್ಲಿಂದ ಏನಪ್ಪ ಅಂತಾರೆ ಅವರು.
ಹ್ಞೂ.
ಒಟ್ಟು ನಮಗೆ ಮೈನಿಂಗ್ ನಡಿಬೇಕು, ರೊಕ್ಕ ಬರಬೇಕು, ಲಂಚ ಸಿಗಬೇಕು.
ಹಂಗಂತ. ಹಾಂ. ಹ್ಞೂ
ಹಂಗಾಗಿ ನಾವು ಎಲ್ಲಿಗೆ ಬೇಕಲ್ಲಿಗೆ ಮೈನಿಂಗ್ ಕೊಟ್ಬಿಡ್ತೀವಿ ನಾವು. ನಮಗೇನು
ಹ್ಞೂ ಹ್ಞೂ ಹ್ಞೂ.
ಎಲ್ಲಿಗೆ ಎಲ್ಲಿ ಯಾರ್ದನ ಹೊಲ ಹಾಳಾಗಲಿ,
ನೀವೇನು ನಿಮ್ದು ಉದ್ದೇಶ ಏನು ಪರಿಹಾರ ಕೊಡ್ರಿ ಅಂತೀರಾ?
ಪರಿಹಾರ ಇರಲ್ರಿ. ಆಮೇಲೆ ಬಂದು ಇಷ್ಟು ಬೆಳ್ಕೊಂಡು ತಿಂತೀವಿ ರೀ, ಬೆಳ್ಕೊಂಡು ತಿನ್ನೋ ಸಲುವಾಗಿ ಮಾಡೀವಿ ನಾವು, ಬರೀ ಪರಿಹಾರ ಸಲುವಾಗಿ ಮಾಡಿಲ್ಲ.
ಹಾಂ. ಹ್ಞೂ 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 ಹ್ಞೂ.
ನಮಗೆ ಬೆಳ್ಕೊಂಡು ತಿನ್ನೋದು ಬೇಕಾಗ್ಯದ ಮುಖ್ಯ. ಈಗ ಬೆಳೆಸೀವಿ, ಮೂರು ಮೂರು ಗೊಬ್ಬರ ಹಾಕಿ ಅದ್ರಾಗ ಯೂರಿಯಾ ಸಿಗವಲ್ದು, ಪರಿಸ್ಥಿತಿ ಹೇಳ್ಕೆಬಾರ್ದು ನಮ್ಮದು ಡೈಲಿ.
ಅವು ಹ್ಞೂ. ಅಂದರೆ ಎಷ್ಟು ಗಂಟೆಗೆ ಆಗಿರ್ಬೋದು?
ಇಲ್ಲಿ ಬೆಳಗ್ಗೆ 9, 9:30ಗೆ ಆಗ್ಯದ ರೀ.
ಆಗ್ಯದ. ಅವೇನು ಬ್ಲಾಸ್ಟ್ ಮಾಡಿದ್ರೆ ಇಲ್ಲಿ ಬರ್ತದ ಪೌಡ್ರು?
ಕೊಲ್ಲು ಬರಕತ್ತಿದ್ರಿ, ಪೌಡ್ರ್ ಬರಕತ್ತೈತಿ, ಪೌಡ್ರ್ ಎಲ್ಲ ಬರ್ತದೆ.
ಕೊಲ್ಲು ಬರ್ತದ, ಪೌಡ್ರು ಬರ್ತದ? ಹ್ಞೂ ಹ್ಞೂ ಹ್ಞೂ. ನಿಮ್ದು ಏನು ಆಬ್ಜೆಕ್ಷನ್ ಏನು ನಿಮ್ಮದು?
ನಮ್ದು ಏನು ಮಾತಾಡಿದ್ರೆ ನಡೆಯವಲ್ರಿ ರೀ.
ಹಾಂ
ಅದಕ್ಕೆ ನಮ್ಮ ಸಂಬಂಧ ಇಲ್ಲ, ನೀವು ಎಲ್ಲಿದ್ರಾಗ ಅಲ್ಲಿ ತನಕ ಬಿಡ್ಬೇಕು ಹೊಲ, ನಮ್ದು ಅಲ್ಲಿ ತನಕ ಬರ್ತದ.
ಹಾಂ
ನಿಮ್ಮ ಹೊಲ ಹಚ್ಚಂಗಿದ್ರೆ ಹಚ್ಚಬಾರ್ದ್ರಿ, ಯಾಕೆ ಹಚ್ಚಿರಿ?
ಹ್ಞೂ.
ನಾವು ರೈತರು,
ಅವರು ಬ್ಲಾಸ್ಟಿಂಗ್ ಮಾಡಕ್ಕೆ ನೀವು ಬಿಡ್ಬೇಕಂತ ಹೊಲ.
ಹೊಲ ಬಿಡ್ಬೇಕಂತ
ಹ್ಞೂ ಹ್ಞೂ. ಎಲ್ಲಿ ಊರು ಬಿಡ್ಬೇಕಂತ?
ಊರೆಲ್ಲ ಹೊಲನೇ ಬಿಟ್ಟು ಹೋಗ್ಬೇಕು ರೀ.
ಹ್ಞೂ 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 ಹ್ಞೂ. ಅವು ಏನಾದ್ರು ಕೊಡ್ತಾರ ಪರಿಹಾರ ನಿಮ್ಗೆ?
ಏನೇನಿಲ್ಲ ರೀ ಪರಿಹಾರ.
ಈಗೇನು ನೀವು ಏನು ಹೇಳ್ತೀರಿ, ಬಂದ್ ಮಾಡ್ರಿ ಅಂತ ಹೇಳ್ತೀರಾ?
ಬಂದ್ ಮಾಡಕತ್ತಿ, ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಅವ್ರು ಬಂದ್ ಮಾಡಂಗಿಲ್ಲ ಅಂತಾರೆ.
ಹ್ಞೂ. ಅಲ್ಲ, ಅವರು ಹೊಲ ಅಂತ ತಗೊಂಡಿರ್ತಾರೆ, ಖರೀದಿ ಮಾಡಿರ್ತಾರ, ಏನು ಬ್ಲಾಸ್ಟ್ ಅಂತ ಬ್ಲಾಸ್ಟ್ ಮಾಡ್ತೀವಿ ಕಲ್ಲು ಗಣಿಗಾರಿಕೆ?
ಇಲ್ರಿ, ಹೊಲ ಖರೀದಿ ಮಾಡಿರ್ರಿ ಅವರು, ಅದು ಕೊಲ್ಲು ಖರೀದಿ ಮಾಡ್ಯಾರ, ಬ್ಲಾಸ್ಟ್ ಮಾಡ್ತೀವಿ ಅಂತ ಹೇಳ್ಯಾರ.
ಹ್ಞೂ. ಹೊಲ ಖರೀದಿ ಮಾಡ್ಯಾರ ಅವರು.
ಹೊಲ ಖರೀದಿ ಮಾಡ್ಯಾರ ರೀ.
ಹ್ಞೂ.
ಗುಡ್ಡಕ್ಕೆ ಖರೀದಿ ಮಾಡಿದ್ರೆ ಹೊಲ್ದಾಗ ಬಗಲಾಗೈತ್ರಿ ನಮ್ಮದು. ಕೊಲ್ಲ ಅಲ್ಲಿ ಬಿದ್ರ ಮ್ಯಾಗ ನಾವು ಹೆಂಗೆ ಇದು ಮಾಡ್ಬೇಕು ರೀ?
ಅವರು ಹೊಲ ಅಂತ ಖರೀದಿ ಮಾಡಿ ಬ್ಲಾಸ್ಟಿಂಗ್ ಮಾಡಕತ್ತಾರ.
ಹೌದು ರೀ.
ಹ್ಞೂ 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 ಹ್ಞೂ. ಯಾರ್ದ್ರಿ ಅದು? ಯಾರ್ದು?
ಇದು ಎಮ್ಮೆಣೊಂದು ಇಲ್ಲಿ ಅನ್ನ ಶಕೀಲ್ ಬೇಗನವ್ರದ್ದು, ಈ ಕಡೆ KR ಯಾದವ್ರದ್ದು, ಆ ಕಡೆ ಇತ್ತು SP Reddy ಅವ್ರದ್ದು
ಹಾಂ. ಇವ್ರೇನು ಶಕೀಲ್ ಬೇಗ್ ಅವ್ರೇನು ಮಾರಿದಾರಂತಲ್ಲ,
ಮಾರ್ಯಾರ ಅನ್ನು ಮೇಸ್ರಿಗೆ.
ಹಣ್ಣು ಮೇಸ್ತ್ರಿಗೆ ಮಾರಿದಾರ? ಹ್ಞೂ ಹ್ಞೂ. ಎಲ್ಲ ನಿಮಗೆ ತೊಂದರೆ ಆಕತ್ತದ?
ಎಲ್ಲ ನಮಗೆ ತೊಂದರೆ ಆಕತ್ರಿ,
ಕೊಲ್ಲು ಬೀಳ್ತಾವ ಬೆಳಿಗ್ಗೆ?
ಬೀಳ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಹಗಲತ್ತು ಓಡಾಟ ಭಾಳ ಕಷ್ಟ ನೀವು.
ಹೌದು ರೀ, ಭಯ.
ಹಾಂ, ಭಯ ಐತೆ. ಹ್ಞೂ ಹ್ಞೂ. ಈಗ ಸಂಬಂಧ.
ಇಲ್ಲಿ ಹೊಲ್ದಾಗ ಕಳೆ ತೆಗಿತೇವ್ರಿ ನಾವು ಎಲ್ಲರೂ. ಅಲ್ಲಿ ಹೋಗಿ ಹೇಳತಕ್ಕಂತಿಲ್ಲ, ಬ್ಲಾಸ್ಟ್ ಮಾಡಿದ್ರು ಅವ್ರು ಕೂಗಂಗಿಲ್ಲ, ಏನಿಲ್ಲ.
ಹಾಂ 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 ಈ ಕಲ್ಲು ಗಣಿಗಾರಿಕೆ ನಡೆಸುವವರು ರಾಜಕೀಯವಾಗಿ ಪ್ರಭಾವ ಹೊಂದಿರುವವರಾಗಿದ್ದು, ಕ್ವಾರಿಗಳಿಂದ ಬೇಸತ್ತ ರೈತರು ಕೃಷಿ ಭೂಮಿ ಮತ್ತು ಬೆಳೆದ ಬೆಳೆ ಹಾನಿಯಾಗುತ್ತಿದೆ. ಈ ನಿಟ್ಟಿನಲ್ಲಿ ಕಂದಾಯ ಇಲಾಖೆ ಭೂ ಕಂದಾಯ ನಿಯಮಾವಳಿ ಪ್ರಕಾರ ಯಾಕೆ ಕ್ರಮ ಕೈಗೊಳ್ಳಲು ಮುಂದಾಗುತ್ತಿಲ್ಲ? ಬೃಹತ್ ಪ್ರಮಾಣದ ಸ್ಫೋಟಕಗಳನ್ನು ಬಳಸಿ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟಿಂಗ್ ಮಾಡಿ ಕಲ್ಲು ಗಣಿಗಾರಿಕೆ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಏಕೆ ಜಾಣ ಕುರುಡುತನ ಪ್ರದರ್ಶನ ಮಾಡುತ್ತಿದೆ? ಈ ಕೂಡಲೇ ಕಲ್ಲು ಕ್ವಾರಿ ನಿಲ್ಲಿಸಲು ಅಧಿಕಾರಿಗಳು ಕ್ರಮ ವಹಿಸಬೇಕು ಎಂದು ಸ್ಥಳೀಯರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಹೊಲ್ದಾಗ ಬೀಳ್ತದೇನ್ರಿ ಕೊಲ್ಲೆಲ್ಲ ಬ್ಲಾಸ್ಟ್ ಆಗಿ?
ಬ್ಲಾಸ್ಟ್ ಆಗಿ ಹೊಲ್ದಾಗ ಬೀಳ್ತಾವ್ರಿ, ಪುಡಿ ಎಲ್ಲ ಹೊಲ್ದಾಗ ಬೀಳೋಣ ಈ ರೀತಿ ಆಗ್ತದೆ ನೋಡ್ರಿ.
ಹ್ಞೂ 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 ಹ್ಞೂ
ಬ್ಲಾಸ್ಟ್ ಮಾಡ್ತದಲ್ಲ ಹೊಗೆ ಕೆಮಿಕಲ್, ಆ ಒಂದೊಂದು 100 100 120 ಅಡಿ ಒಳಗೆ ಹಾಕ್ಯಾರ. ಈಗ 1000 ಹೋಲ್ ಹಾಕ್ಯಾರ.
ಹೋಲ್ ಹಾಕ್ತಾರೆ.
ಒಂದು ತಿಂಗಳಿಂದ ಹಾಕಕತ್ಯಾರ.
ಹ್ಞೂ
ಒಂದು ತಿಂಗಳಿಂದ ಬರೀ ಹಾಕದೇ ಆಗ್ಯದ.
ಹೋಲ್ ಹಾಕೋದೇ ಆಗ್ಯದ.
ಹಾಕ ಆಗ್ಯದ ನೋಡ್ರಿ. ಬೋರ್ ಬ್ಲಾಸ್ಟೇ ಎಲ್ಲ ಕಲಾಸು.
ಎಲ್ಲ ನಡುಗುತ್ತಲ್ರಿ ಇಲ್ಲ?
ಒಂದು 10 ನಿಮಿಷ ನಡಿಗ್ದಂಗೆ ಆಗ್ತದೆ ಇಲ್ಲಿ.
ವಾ.
ಏನನ್ನು ಹೇಳಿದ್ರೆ ನಾವು ರೊಕ್ಕ ಗಳಿಸಿವಪ್ಪ, ಮೈನಿಂಗ್ ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ, ಇವ್ರಿಗೆ ಕೊಡ್ತೀವಿ ಲಂಚ ನಾವು ಪುಕ್ಷಟ್ ಏನು ಅವ್ರವ್ರು ಹೊಂದಾಣಿಕೆ ಆಗ್ಯಾರ.
ಹ್ಞೂ ಹ್ಞೂ
ಈಗ ಏನು ರೈತರೆಲ್ಲ ಹಾಳಾದಂಗೆ ನಾವು ಅಷ್ಟೇ. ಮೊದಲು ನಮ್ಮ ಬುರಂಪುರ ಸೀಮೆಯಲ್ಲಿ ಮೈನಿಂಗೇ ಬಂದ್ ಮಾಡಲಿ, ಭಾಳ ತೊಂದರೆ ಆಗ್ಯದ ಎಲ್ಲರಿಗೆ.
ಹ್ಞೂ.
ಹೇಳ್ಕೇವಲ್ರಿ ಅಷ್ಟೇ ನಾವು. ಯಾಕೆ ಹೇಳ್ಕೇವಲ್ಲಿ ಅಂದರೆ ಎಲ್ಲಪ್ಪ ದಿವಸ ಕಿರಿಕಿರಿ ಮಾಡ್ಕ್ಯಂತ ಕುಂದ್ರನಂತ. ಈಗ ನೋಡಿ ಹೊಲನೇ ಹಾಳಾಗಿ ಹೋಗ್ಯದ ಹಿಂಗೆ ಹೇಳಲಾರ್ದು ಹೇಳಲಾರ್ದು ನಮ್ದು.